ಧರ್ಮಸ್ಥಳದ ವಿಚಾರವಾಗಿ ಎಸ್ಐಟಿ ತನಿಖೆ ಮಾಡ್ತಾ ಇದೆ. ಆದ್ರೀಗ ಮತ್ತೆ ಅಸ್ಥಿ ಪಂಜರಕ್ಕಾಗಿ ಉತ್ಖನನ ಶುರು ಮಾಡುತ್ತಾ ಅನ್ನುವಂತಹ ಕುತೂಹಲ ಹೆಚ್ಚಾಗಿದೆ. ಇತ್ತೀಚೆಗೆ ವಿಠಲ್ ಗೌಡನನ್ನ ಮಹಜರಿಗೆ ಕರೆದೊಯ್ದಿದ್ದಾಗ ಅಸ್ಥಿ ಪಂಜರ ಪತ್ತೆಯಾಗಿದೆ ಅನ್ನುವಂತಹ ಹೇಳಿಕೆ ಭಾರೀ ಚರ್ಚೆಯನ್ನ ಹುಟ್ಟುಹಾಕಿತ್ತು. ಈ ಬಗ್ಗೆ ಎಸ್ಐಟಿ ಮಹತ್ವದ ಚರ್ಚೆ ನಡೆಸಿದೆ. ಜೊತೆಗೆ ಬೆಳ್ತಂಗಡಿಯಲ್ಲಿ ಮತ್ತೊಂದು ಕೇಸ್ ಕೂಡ ದಾಖಲಾಗಿದೆ.
ಧರ್ಮಸ್ಥಳದಲ್ಲಿ ಮತ್ತೆ ಕುತೂಹಲ ಹುಟ್ಟಿಸಿದ ಅಸ್ಥಿ. ಮತ್ತೆ ಅಸ್ಥಿ ಉತ್ಖನನಕ್ಕೆ ಮುಂದಾಗುತ್ತಾ ಎಸ್ಐಟಿ ತಂಡ. ಧರ್ಮಸ್ಥಳದ ಸುತ್ತಮುತ್ತ ನೂರಾರು ಶವಗಳನ್ನು ಹೂತಿದ್ದೇನೆ ಎಂದಿದ್ದ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನು ಈಗಾಗಲೇ ಎಸ್ಐಟಿ ಟೀಮ್ ಬಂಧಿಸಿದೆ. ಕೋರ್ಟ್ ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಿದ್ದು ಶಿವಮೊಗ್ಗ ಜೈಲಿನಲ್ಲಿಡಲಾಗಿದೆ. ಈ ನಡುವೆ ಎಸ್ಐಟಿ ಟೀಮ್ ಮತ್ತೆ ಉತ್ಖನನ ಮಾಡುತ್ತಾ ಅನ್ನೋ ಕುತೂಹಲ ಮೂಡಿಸಿದೆ. ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿ ಮಹತ್ವದ ಸಭೆ. ಬಂಗ್ಲೆಗುಡ್ಡ ಅಸ್ಥಿ ಪತ್ತೆ ಹೇಳಿಕೆ ಬಗ್ಗೆ ವಿಸ್ತೃತ ಚರ್ಚೆ. ಬಂಗ್ಲೆಗುಡ್ಡ ಬಳಿ ಬುರುಡೆಗಳು ಸಿಕ್ಕಿವೆ ಎಂದಿದ್ದ ವಿಠಲ್ಗೌಡ ಹೇಳಿಕೆ ಸಾಕಷ್ಟು ಚರ್ಚೆ ಹುಟ್ಟುಹಾಕಿತ್ತು. ಮಹಜರು ನಡೆಸಲು ಕರೆದೊಯ್ದಿದ್ದ ವೇಳೆ ಅಸ್ಥಿಪಂಜರ ಪತ್ತೆಯಾಗಿದೆ ಎಂದಿದ್ದರು. ಇದರ ಬೆನ್ನಲ್ಲೇ ಎಸ್ಐಟಿ ಟೀಮ್ನ ಮುಖ್ಯಸ್ಥ ಪ್ರಣವ್ ಮೊಹಂತಿ ಬೆಳ್ತಂಗಡಿಗೆ ಭೇಟಿ ನೀಡಿ ಸಮಗ್ರವಾಗಿ ಚರ್ಚೆ ನಡೆಸಿದ್ದಾರೆ. ವಿಠಲ್ಗೌಡ ಹೇಳಿಕೆ ಸೇರಿದಂತೆ ಮುಂದಿನ ತನಿಖಾ ಹಾದಿ ಬಗ್ಗೆ ಇಡೀ ಟೀಮ್ಗೆ ಮಾರ್ಗದರ್ಶನ ಮಾಡಿದ್ದಾರೆ.
ಪ್ರಣವ್ ಮೊಹಂತಿ ಅವರು SIT ಅಧಿಕಾರಿಗಳೊಂದಿಗೆ ಜೊತೆಗೆ ತಂಡದೊಂದಿಗೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಇಲ್ಲಿ ತನಕ ಆಗಿರುವಂತಹ SIT ತನಿಖೆ, ಮುಂದೆ ಆಗಬೇಕಾದಂತಹ SIT ತನಿಖೆ ಬಗ್ಗೆ ಇಲ್ಲಿ ಸ್ಪಷ್ಟವಾಗಿ ನಿರ್ದೇಶನವನ್ನು ಕೊಡ್ತಾ ಇದ್ದಾರೆ. ಹಲವು ರೂಪುರೇಷೆಗಳನ್ನು ಸಿದ್ಧಪಡಿಸಲಾಗ್ತಾ ಇದೆ.
ವಿಠಲ್ಗೌಡ ಹೇಳಿಕೆಯನ್ನ ಎಸ್ಐಟಿ ಟೀಮ್ ಅಲ್ಲಗಳೆದಿಲ್ಲ. ಹೀಗಾಗಿ ಮತ್ತೆ ಅಸ್ಥಿಪಂಜರ ಶೋಧ ಕಾರ್ಯ ಮಾಡುತ್ತಾ ಅನ್ನೋ ಕುತೂಹಲ ಮೂಡಿಸಿದೆ. ತನಿಖೆ ಶುರು ಮಾಡಿದ ಬಳಿಕ ಇಲ್ಲಿವರೆಗೂ ಎಸ್ಐಟಿ ಅಧಿಕಾರಿಗಳು ಒಮ್ಮೆಯೂ ಬಹಿರಂಗವಾಗಿ ಮಾಹಿತಿ ಕೊಟ್ಟಿಲ್ಲ. ಈಗಲೂ ತಮ್ಮ ಪಾಡಿಗೆ ತಾವು ಉತ್ಖನನ ಆರಂಭ ಮಾಡ್ತಾರಾ ಅನ್ನೋ ಚರ್ಚೆಗಳೂ ಶುರುವಾಗಿದೆ. ಸೌಜನ್ಯಳ ಮಾವನಿಂದಲೇ ಕೊಲೆ ಎಂದು ಆರೋಪ. ಸ್ನೇಹಮಯಿ ಕೃಷ್ಣ ವಿರುದ್ಧ ದಾಖಲಾಯಿತು ಪ್ರಕರಣ. ಮೈಸೂರು ಮೂಲದ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ವಿರುದ್ಧ ದೂರು ದಾಖಲಾಗಿದೆ. 2012ರಲ್ಲಿ ಕೊಲೆಯಾದ ಸೌಜನ್ಯಳನ್ನ ಆಕೆಯ ಮಾವ ವಿಠಲ್ಗೌಡನೇ ಕೊಲೆ ಮಾಡಿದ್ದಾನೆ ಎಂದು ಆರೋಪ ಮಾಡಿದ್ದ ಸ್ನೇಹಮಯಿ ಕೃಷ್ಣ ವಿರುದ್ಧ ವೆಂಕಪ್ಪ ಕೋಟ್ಯಾನ್ ಎಂಬುವರು ಬೆಳ್ತಂಗಡಿ ಠಾಣೆಗೆ ದೂರು ನೀಡಿದ್ದಾರೆ. ಮೈಸೂರಿನಿಂದ ಕರೆಸಿ ಈ ರೀತಿಯ ಹೇಳಿಕೆ ಕೊಡಿಸಿದ್ದು ಯಾರು ಅನ್ನೋ ಬಗ್ಗೆ ತನಿಖೆಯಾಗಬೇಕು ಎಂದಿದ್ದಾರೆ.
ಅದು ಸ್ನೇಹಮಯಿ ಕೃಷ್ಣ ಹೇಳ್ಬೇಕಲ್ಲ, ಅವರ ಮನೆ ಮಗಳನ್ನು ಮಾಡ್ತಾರೆ ಅವರು. ವಿಠಲಗೌಡರು ಅಂಥವರಲ್ಲ. ಸ್ನೇಹಮಯಿ ಕೃಷ್ಣ ಯಾರು? ಇವರು ಮೈಸೂರಲ್ಲಿ ಇರುವುದು. ಇವರಿಗೆ ಹೇಳಿಕೊಟ್ಟವರು ಯಾರು? ಇಲ್ಲಿಂದ ಬೆಳ್ತಂಗಡಿಯಿಂದ ಯಾರಾದರೂ ಒಬ್ಬರು ಇರಬೇಕಲ್ಲ, ಅವರನ್ನು ತರಿಸ್ಬೇಕಲ್ಲ ಇವರು. FIR ಮಾಡಬೇಕು ಈಗ. ಯಾರನ್ನು? ಸ್ನೇಹಮಯಿ ಕೃಷ್ಣನನ್ನು ತರಿಸ್ಬೇಕು ಇವರು.
ಮಾಡಬೇಕಲ್ಲ ಈಗ. ಅವ್ರು ಎಲ್ಲಿದ್ದಾರೆ? ಮೊನ್ನೆ ಕಂಪ್ಲೇಂಟ್ ಕೊಟ್ಟಿದ್ದೇನೆ ನಾನು.
ರಾಶಿ ರಾಶಿ ಮೂಳೆ ಪತ್ತೆಯಾಗಿದೆ ಅಂದಿದ್ರಂತೆ ಮಿನಿಸ್ಟರ್. ಸಚಿವ ಸ್ಥಾನದಿಂದ ಪ್ರಿಯಾಂಕ್ ಖರ್ಗೆ ವಜಾಗೆ ಆಗ್ರಹ. ಬೆಂಗಳೂರಲ್ಲಿ ಮಾಜಿ ಡಿಸಿಎಂ ಅಶ್ವತ್ಥನಾರಾಯಣ್ ಮಾತನಾಡಿ, ಧರ್ಮಸ್ಥಳ ಪ್ರಕರಣ ತನಿಖೆ ವೇಳೆ ರಾಶಿ ರಾಶಿ ಮೂಳೆ ಪತ್ತೆ ಆಗಿದೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆಂದು ಅಶ್ವತ್ಥನಾರಾಯಣ್ ಆರೋಪ ಮಾಡಿದ್ದಾರೆ. ಜೊತೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ಸಚಿವ ಸ್ಥಾನದಿಂದ ವಜಾ ಮಾಡುವಂತೆಯೂ ಸಿಎಂ ಸಿದ್ದರಾಮಯ್ಯಗೆ ಆಗ್ರಹ ಮಾಡಿದ್ದಾರೆ.
ಬಂಗ್ಲೆಗುಡ್ಡೆಯಲ್ಲಿ ಯಾರೋ ಹೇಳಿದ್ರು ಅಂದ್ಬಿಟ್ಟು ಒಬ್ಬ ಮಂತ್ರಿ, ನಮ್ಮ ಬಹಳ ಪ್ರತಿಭಾವಂತ ಮಂತ್ರಿ, ಅಲ್ಲಿ ಅಸ್ಥಿ ಪಂಜರದ ರಾಶಿ ರಾಶಿ, ಇವ್ರನ್ನ SIT ಮುಖ್ಯಸ್ಥನ್ ಮಾಡಿಬಿಡ್ಬೇಕಿತ್ತು. ಎಂತೆಂಥ ಕಾಮಿಡಿ ಪೀಸ್ಗಳಿದಾವ್ರಿ. ನಿಮ್ಗೇನಾರ ಪ್ರಜ್ಞೆ ಇದೆಯಾ? ಏನು ಸ್ಥಾನದಲ್ಲಿದ್ದೀವಿ? ನಾನು ಮುಖ್ಯಮಂತ್ರಿಯಲ್ಲಿ ಕೇಳ್ಕೊತೀನಿ, ಇಂಥ ಜವಾಬ್ದಾರಿ ಇಲ್ಲದಂಥ ಈ ವ್ಯಕ್ತಿಗಳನ್ನು ನಿಮ್ಗೇನಾರ ಆತ್ಮಸಾಕ್ಷಿ ಇದ್ದರೆ, ನಿಮಗೇನಾರ ಸರ್ಕಾರದ ನೈತಿಕತೆ ಇದ್ದರೆ, ಮೌಲ್ಯ ಇದ್ದರೆ ಈ ಕೂಡಲೇ ವಜಾ ಮಾಡಿ.
ಸೌಜನ್ಯ ಪರ ಹೋರಾಟಗಾರರು ಸೇರಿದಂತೆ ಯೂಟ್ಯೂಬರ್ಗಳ ವಿಚಾರಣೆಯನ್ನು ಎಸ್ಐಟಿ ಅಧಿಕಾರಿಗಳು ನಡೆಸಿದ್ದಾರೆ. ಮುಂದಿನ ತನಿಖೆಯ ರೂಪುರೇಷೆ ಹೇಗಿರಬೇಕು ಅನ್ನೋ ಬಗ್ಗೆ ಎಸ್ಐಟಿ ಮುಖ್ಯಸ್ಥರು ಮಾರ್ಗದರ್ಶನ ಮಾಡಿದ್ದಾರೆ. ಈ ನಡುವೆ ವಿಠ್ಠಲ್ಗೌಡ ಮಾಡಿದ್ದ ಆರೋಪದ ಪ್ರಕಾರ ಮತ್ತೆ ಉತ್ಖನನ ಆರಂಭವಾಗುತ್ತಾ ಅನ್ನೋದು ಎಲ್ಲರನ್ನ ಕಾಡುತ್ತಿರುವ ಕೌತುಕ. ಇದಕ್ಕೆ ಮುಂದಿನ ದಿನಗಳಲ್ಲಿ ಎಸ್ಐಟಿ ತನ್ನ ಕೆಲಸದ ಮೂಲಕವೇ ಉತ್ತರ ಕೊಡಬೇಕಿದೆ. ಕ್ಯಾಮರಾಮನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News 18 Mangaluru.